ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಈಗೀಗೆಲ್ಲ ನೋಡೋಕೆ ಸ್ವಲ್ಪ ಅಂದ ಚಂದ ಆಗಿದ್ರೆ ಸಾಕು, ನಾನು ಹೀರೋ ಆಗಬೇಕು, ಹೀರೋಯಿನ್ ಆಗಬೇಕು ಅಂತ ಕನ್ಸು ಕಾಣೋರೆ ಹೆಚ್ಚು. ತೆರೆ ಮೇಲೆ ಸ್ಟಾರ್ಗಳು ಮಿಂಚೋದನ್ನ ನೋಡಿದ್ರೆ ತಾವೂ ಸಹ ಇದೇ ರೀತಿ ಆಗಬೇಕು ಅಂತ ಕನ್ಸು ಕಾಣೋರಿಗೇನು ಕಮ್ಮಿ ಇಲ್ಲ ಬಿಡಿ. ಆತ್ಮೀಯರೇ, ಇದೇ ರೀತಿ ನಾನು ಕೂಡ ನಟ ಆಗಬೇಕು ಅಂತ ಕನಸು ಕಂಡವರು ನಟ ರಿತ್ವಿಕ್ ಮಠದ್. ನಟ ರಿತ್ವಿಕ್ ಮಠದ್ ಅಂದರೆ ಬಹುತೇಕರಿಗೆ ಗೊತ್ತಾಗಲ್ಲ. ಅದೇ ಗಿಳಿರಾಮ ಧಾರಾವಾಹಿಯ ರಿತ್ವಿಕ್ ಅಂದರೆ ನೋಡಿದವರಿಲ್ಲ ಬಿಡಿ. ಖಡಕ್ ಲುಕ್, ರಗಡ್ ವಾಯ್ಸ್, ನಟನೆಯಲ್ಲಂತೂ ಸೂಪರ್. ಕಿಚ್ಚ ಸುದೀಪ್ರಿಂದಲೇ ಮೆಚ್ಚುಗೆ ಪಡೆದಂಥ ನಟ ಇವರು. ಆದರೆ ಏನು ಬಂತು ಲಾಭ? ಎಷ್ಟೇ ಪ್ರತಿಭೆ ಇದ್ರೂ ಅದೃಷ್ಟ ಇರಬೇಕಲ್ಲ. ಕೈ ತುಂಬ ಅವಕಾಶಗಳು ಸಿಕ್ಕಾಗಲೇ ಪ್ರತಿಭೆಗೂ ಒಂದು ಬೆಲೆ ಸಿಗೋದು, ಅವರಲ್ಲಿರೋ ಕಲೆ ಹೊರಬರೋದಕ್ಕೆ ಸಾಧ್ಯ ಆಗೋದು. ಆತ್ಮೀಯರೇ, ನಟ ರಿತ್ವಿಕ್ ಸುಮಾರು 1-1.5 ವರ್ಷದ ನಂತರ ಮತ್ತೊಮ್ಮೆ ತೆರೆ ಮೇಲೆ ಬಂದಿದ್ದಾರೆ. ನಟಿ ದಿವ್ಯಾ ಉರುಡುಗ ಜೊತೆ ನಿನಗಾಗಿ ಅನ್ನೋ ಸೀರಿಯಲ್ನಲ್ಲಿ ಕಮಾಲ್ ಮಾಡೋ ಕನ್ಸ್ ಕಂಡಿದ್ದಾರೆ. ಬಣ್ಣದ ಬದುಕಿನ ರಿತ್ವಿಕ್ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಆದರೆ ಇವರ ವೈಯಕ್ತಿಕ ಬದುಕಿನ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ. ಇವರ ಪತ್ನಿ ಯಾರು, ಏನ್ ಕೆಲಸ ಮಾಡ್ಕೊಂಡಿದ್ದಾರೆ, ಕೈತುಂಬ ಕಾಸು ಬರೋ ಕೆಲಸ ಬಿಟ್ಟು ಬಂದಿದ್ಯಾಕೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟ ರಿತ್ವಿಕ್ ಸಿನಿಮಾ ರಂಗದಲ್ಲಿ ಇನ್ನೂ ಶೈನ್ ಆಗಿಲ್ಲ. ಅದ್ಭುತ ಪ್ರತಿಭೆ ಇದ್ರೂ ಕೂಡ ಒಂದೊಳ್ಳೆ ಅವಕಾಶಗಳು ಸಿಗ್ತಾ ಇಲ್ಲ. ಆದ್ರೆ ಏನಂತೆ, ಕಿರುತೆರೆಯಲ್ಲೇ ನಾಯಕನಾಗಿ ಮಿಂಚ್ತಾ ಇದ್ದಾರೆ. ಮೂಲತಃ ದಾವಣಗೆರೆಯವರಾದ ರಿತ್ವಿಕ್ ಬೆಳೆದಿದ್ದು ಓದಿದ್ದೆಲ್ಲ ಬೆಳಗಾವಿಯಲ್ಲೇ. ರಿತ್ವಿಕ್ ದೊಡ್ಡ ಕಂಪನಿಯಲ್ಲಿ ಮಾಡ್ತಾ ಇದ್ದ ಒಂದೊಳ್ಳೆ ಕೆಲಸ ಬಿಟ್ಟು ನಟನೆಗೆ ಬಂದವರು. ನಟನೆ ಅನ್ನೋದು ಇವರಿಗೆ ಹುಟ್ಟಿನಿಂದಲೇ ನಂಟಾಗಿ ಬೆಸೆದ್ಕೊಂಡಿತ್ತು. 6ನೇ ಕ್ಲಾಸ್ನಲ್ಲಿದ್ದಾಗಲೇ ನಟನಾಗಬೇಕು ಅಂತ ಅನ್ಸಿತ್ತು. ಒಮ್ಮೆ ನಿಸರ್ಗ ದೇವತೆ ನಾಟಕ ನೋಡಿದಾಗ ಥ್ರಿಲ್ ಆಗಿ ನಾನು ಕಲಾವಿದ ಆಗಬೇಕು ಅಂತ ಕನ್ಸ್ ಕಂಡಿದ್ರು. ಆ ನಾಟಕ ರಿತ್ವಿಕ್ ಮನಸ್ಸಲ್ಲಿ ಅಚ್ಚಾಗಿ ಉಳಿದಿತ್ತು. ಇದು ಎಲ್ಲಿವರೆಗೆ ಉಳಿದಿತ್ತು ಅಂದ್ರೆ, MNCಯಲ್ಲಿ ದೊಡ್ಡ ಕೆಲಸ ಮಾಡ್ತಿದ್ರು ಕೂಡ ನಟನೆಯ ಹುಚ್ಚು ಹೋಗಲಿಲ್ಲ. ಹೀಗಾಗಿ 25ನೇ ವರ್ಷಕ್ಕೆ ನಟನಾ ಕ್ಷೇತ್ರಕ್ಕೆ ಕಾಲಿಡ್ತಾರೆ. ಯುವ ಸಾಮ್ರಾಟ, ಶಂಭು ಮಹಾದೇವ ಮುಂತಾದ ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರ ಮಾಡಿದ್ರು. ಆಮೇಲೆ ಅನುರೂಪ ಧಾರಾವಾಹಿಯಲ್ಲಿ ಆಡಿಷನ್ ಕೊಟ್ಟು ಆ ಸೀರಿಯಲ್ಗೂ ಆಯ್ಕೆಯಾಗ್ತಾರೆ. ಅನುರೂಪ ಆದಮೇಲೆ 2 ವರ್ಷ ಎಲ್ಲೂ ಕೆಲಸ ಸಿಗಲಿಲ್ಲ. ಕೆಲಸ ಸಿಗಲಿಲ್ಲ ಅನ್ನೋದಕ್ಕಿಂತ ಕೆಲಸವೇ ಯಾರಿಗೂ ಇರಲಿಲ್ಲ, ಯಾಕಂದ್ರೆ ಕರೋನಾ ಕಾಲ. ಇದಾದ ಬಳಿಕ ಗಿಫ್ಟ್ ಬಾಕ್ಸ್ ಅನ್ನೋ ಸಿನಿಮಾ ಮಾಡಿದ್ರು. ಬಳಿಕ ನಮ್ಮ ಉತ್ಸವ ಅನ್ನೋ ಸಿನಿಮಾದಲ್ಲೂ ನಟಿಸಿದ್ರು. ಆದರೆ ಅದ್ಯಾವ ಸಿನಿಮಾಗಳು ಕೈ ಹಿಡಿಯಲಿಲ್ಲ, ದೊಡ್ಡ ಮಟ್ಟದಲ್ಲಿ ಹೆಸರು ತಂದ್ಕೊಡಲಿಲ್ಲ. ಆತ್ಮೀಯರೇ, ಅದು ಶಂಭು ಮಹಾದೇವ ಸಿನಿಮಾ ಶೂಟಿಂಗ್ ನಡೀತಾ ಇದ್ದ ಟೈಮ್. ಈ ಸಿನಿಮಾದಲ್ಲಿ ಸಣ್ಣದೊಂದು ಪಾತ್ರ ಮಾಡ್ತಾ ಇದ್ರು ನಟ ರಿತ್ವಿಕ್. ಇದೇ ಸಿನಿಮಾದ ಕ್ಯಾಮ್ರಾಮ್ಯಾನ್ ಆಗಿದ್ದ ಪವನ್ ಅವರು ರಿತ್ವಿಕ್ ಬಳಿ ಒಂದು ಮಾತು ಹೇಳ್ತಾರೆ, ನೀವು ನೋಡೋದಕ್ಕೆ ಚೆನ್ನಾಗಿದ್ದೀರಾ, ಯಾಕೆ ಸಣ್ಣ ಪುಟ್ಟ ಪಾತ್ರ ಮಾಡ್ತೀರಾ ಅಂತ ಕೇಳಿದ್ರು. ಆಗ ರಿತ್ವಿಕ್ ನನಗೆ ಗಾಡ್ ಫಾದರ್ ಯಾರೂ ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ಅವರೇ ಒಂದಿನ ನನ್ನ ನಟನೆ ನೋಡಿ ಗಿಣಿರಾಮ ಸೀರಿಯಲ್ಗೆ ಆಡಿಷನ್ ನೀಡುವಂತೆ ಹೇಳ್ತಾರೆ. ಆಮೇಲೆ ಕಲರ್ಸ್ ಕನ್ನಡ ವಾಹಿನಿ ಕಡೆಯಿಂದಲೂ ಓಕೆಯಾಗಿ ಗಿಣಿರಾಮ ಸೀರಿಯಲ್ನ ಹೀರೋ ಆಗಿ ಮಿಂಚಿದ್ರು. ಇಲ್ಲಿಂದ ರಿತ್ವಿಕ್ ಬದುಕು ಮತ್ತೊಂದು ಹಂತಕ್ಕೆ ತಿರುಗಿಕೊಳ್ತು. ಬರೀ ಸೈಡ್ ರೋಲ್ ಮಾಡ್ತಾ ಇದ್ದವರು ಲೀಡ್ ಪಾತ್ರದಲ್ಲಿ ನಟಿಸೋದಕ್ಕೆ ಶುರು ಮಾಡಿದ್ರು. ಆತ್ಮೀಯರೇ, ನಟ ರಿತ್ವಿಕ್ ಬಣ್ಣದ ಬದುಕಲ್ಲಿ ತುಂಬಾನೇ ಕಷ್ಟ ನೋಡ್ ಬಂದಿದ್ದಾರೆ. ಹೀಗಾಗಿ ಈಗ ಬಂದಿದ್ದಕ್ಕಿಂತ ದೊಡ್ಡ ಕಷ್ಟಗಳೇನೂ ಬರೋದಿಲ್ಲ ಅನ್ನೋ ನಂಬಿಕೆಯಲ್ಲಿದ್ದಾರೆ. ಯಾಕಂದ್ರೆ ಈಗಾಗಲೇ ಅಂತಂತಹ ದೊಡ್ಡ ಕಷ್ಟಗಳನ್ನ ಅನುಭವಿಸಿ ಆಗಿದೆ. ಆದ್ರೆ ಏನೇ ಆಗ್ಲಿ ಅಂದ್ಕೊಂಡಿದ್ದನ್ನ ಸಾಧಿಸಬೇಕು ಅನ್ನೋ ನಂಬಿಕೆಯಲ್ಲಿದ್ದಾರೆ. ನಟ ರಿತ್ವಿಕ್ಗೆ ಎಲ್ಲರಂತೆ ಸಿನಿಮಾದಲ್ಲೂ ಹೀರೋ ಆಗಬೇಕು ಅನ್ನೋ ಕನಸಿದೆ. ಆದ್ರೆ ಪಾತ್ರಗಳು ತುಂಬಾ ಮುಖ್ಯ. ನಿರ್ದೇಶಕರು ಹೇಳಿದಂತೆ ನಟಿಸಿ ಬರೋದಲ್ಲ, ನಾವು ಮಾಡೋ ಪಾತ್ರಗಳು ಜನರ ಮನಸ್ಸಲ್ಲಿ ಉಳಿಬೇಕು, ನಾಲ್ಕು ಜನ ಗುರುತಿಸುವಂತಾಗಬೇಕು ಅನ್ನೋ ಗುರಿ ಇವರದ್ದು. ಈಗಾಗಲೇ ನಟ ರಿತ್ವಿಕ್ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಆದರೆ ಜನ ಗುರುತಿಸಿದ್ದು ಮಾತ್ರ ಧಾರಾವಾಹಿ ಮೂಲಕ. ಆತ್ಮೀಯರೇ, ಇನ್ನು ಇವರ ವೈಯಕ್ತಿಕ ಜೀವನದ ಬಗ್ಗೆ ಹೇಳೋದಾದ್ರೆ, ಮುದ್ದು ಗೊಂಬೆಯಂತ ಹೆಂಡತಿಯನ್ನ ಕೈ ಹಿಡಿದಿರೋ ರಿತ್ವಿಕ್ಗೆ ಹೆಂಡತಿನೇ ಪ್ರಪಂಚ. ಇವರಿಬ್ಬರ ಜೋಡಿ ನೋಡಿದ್ರೆ ಎಲ್ಲರೂ ಲವ್ ಮ್ಯಾರೇಜ್ ಅಂತಾರೆ. ಆದ್ರೆ ಇವರದ್ದು ಅರೇಂಜ್ ಮ್ಯಾರೇಜ್. ಪತ್ನಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಗಂಡನ ಆಕ್ಟಿಂಗ್ ಅಂದ್ರೆ ಪತ್ನಿಗೆ ಸಿಕ್ಕಾಪಟ್ಟೆ ಇಷ್ಟ. ಆದ್ರೆ ಮನೆಯಲ್ಲಿ ಟೈಮ್ ಕೊಡಲ್ಲ ಅನ್ನೋದು ಮಾತ್ರ ದೊಡ್ಡ ಕೊರಗು. ರಿತ್ವಿಕ್ ಬದುಕು ಮತ್ತಷ್ಟು ಬಂಗಾರ ಆಗ್ಲಿ, ಅವರು ಕಿರುತೆರೆಯಿಂದ ಹಿರಿತೆರೆಗೂ ಬರಲಿ, ಅಲ್ಲಿ ದೊಡ್ಡ ಹೆಸರು ಮಾಡಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.